Good morning ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀವಿ. ನಾ ಕೂಡ ಸೂಪರ್. ಆ್ಯಂಡ್ ಇವತ್ತು ಯಾವ ಡೇ? Sunday. Sunday ಲೇಟಾಗಿ ಎದ್ದು ಇದನ್ನೆಲ್ಲ ಇವಾಗ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ನಾನು ಕಸ ಹೊಡ್ಕೊಂಡು ಹೋಗ್ತಿದ್ದೀನಿ. ಸೊ ಇನ್ನೂ ಅಲ್ಲೇ ಕಸ ಇದೆ. ಇವ್ರು ಫುಲ್ ಗಲಾಟೆ ಮಾಡೋದಕ್ಕೆ ಬಂದು ನೋಡಿದೆ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಅವರಪ್ಪ, ಪಲ್ಟಿ ಹೊಡಿಯೋದು ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಮೂರು ಜನಕ್ಕೂ. ಅಯ್ಯೋ ಚೆಂಡಿನಾದ್ರು ಮಾಡ್ಕೊಂಡಿಯೋ. ಸೊ ನೋಡಿ ಈಗ ಚಿಟ್ಟಿ ಪಲ್ಟಿ ಹೊಡಿತಾನೆ. ಬಟ್ಟೆ ಎಲ್ಲ ಹಾಕಿದ್ದಾರೆ ಜಯಂತ್ ಇವಾಗ ಆಲ್ರೆಡಿ ಒಂದು ರೌಂಡು. ವಾಷಿಂಗ್ ಮಿಷನಲ್ಲಿರೋ ಬಟ್ಟೆ ಎಲ್ಲ ಕ್ಲೀನು. ನಾವಿನ್ನು ರೆಡಿಯಾಗಿ ಹೊರಗಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ಅಲ್ಲಿ ನೋಡಿ ಅವಳು ನೋಡಿ ಅವಳು ನೋಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಫುಲ್ ಆಟ ಇವ್ರದ್ದು ಫ್ರೆಂಡ್ಸ್. ನಮ್ದು ಹಿಂಗೆ ಡೇ ಸ್ಟಾರ್ಟ್ ಆಗೋದು. ಮಿಂಚು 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 ನಮ್ಮ ಮಮ್ಮಿ, ಮಿಂಚು ನಮ್ಮ ಮಮ್ಮಿ. ಫ್ರೆಂಡ್ಸ್ ಹಿಂಗೆ ಬೆಳಗ್ಗೆ ಎದ್ದ ತಕ್ಷಣ ಹಿಂಗೆ ಆಟ ಆಡೋದು ನೋಡಿದ್ರೆ ಎಷ್ಟು ಮೈಂಡ್ ಫ್ರೆಶ್ ಆಗುತ್ತೆ ಗೊತ್ತಾ? ಎಷ್ಟೇ ಬ್ಯುಸಿ ಇದ್ರು ಒಂದು ಹತ್ತು ನಿಮಿಷ ಹಿಂಗೆ ಆಟ ಆಡ್ಬೇಕು ಅನ್ಸುತ್ತೆ. ಬಟ್ ನಾವಂತೂ ಸರಿಯಾಗಿ ಆಟ ಆಡ್ತೇವಪ್ಪ, ಮಿಸ್ಸೇ ಮಾಡಲ್ಲ. ಸೊ ನಗ್ತಾಳ ಅವಳು. ಹಂಗಲ್ಲ ಮಮ್ಮಿ, ಹಿಂಗೆ ಉಲ್ಟಾ ಉಲ್ಟಾ ಬೇಡ.
ಏ ಬೇಡ, ಫೋನ್ಗಿನಿ
ಮಿಟ್ಟು ಮಿಟ್ಟು. ಸೊ ಅದು ಚೆನ್ನಾಗಿದೆ ಬೆಡ್. ಸೊ ಹಂಗಾಗಿ ಇಷ್ಟು ಆಟ ಆಡ್ತಾರೆ, ಇಲ್ಲಾಂದ್ರೆ ಹೊಡ್ತಾ ಹೊಡಿತಿದ್ರು. ಚಿಟಿ ತೋರ್ಸ್ ಚಿಟಿ, ಅದ್ರ ಮೇಲೆ ಸ್ವಲ್ಪ ಕುಡಿ, ಎಷ್ಟು ಮೆತ್ತಗಿದೆ ಹೇಳಿ ತೋರಿಸ್ತೀನಿ. ಇದು ಎಷ್ಟು ಸೂಪರ್ ಆಗಿದೆ ಫ್ರೆಂಡ್ಸ್. ನನಗೆ ಅಯ್ಯಪ್ಪ,
ಸದ್ಯ
ನೀ ಅದಕ್ಕೆ ಹಿಂದೆ ಮುಂದೆ ನೋಡು ಸ್ವಲ್ಪ, ಮಂಗಣ್ಣ ಥರ ಆಡ್ಬೇಡ.
ಸದ್ಯ ಎಗ್ರುದೇವ
ಹ್ಞೂ ಹ್ಞೂ ಮೆತ್ತಗೈತೆ, ಏನಾಗಲ್ಲ.
ಮೆತ್ತಗೈತಿ, ಏನೂ ಆಗಲ್ಲ.
ಆಮೇಲೆ ಇದು ಇದ್ರಲ್ಲಿ ಮಲ್ಕೊಂಡಾಗಿಂದ ಫುಲ್ ಬಾಡಿ ಪೇನ್ಸ್ ಎಲ್ಲ ನನಗೆ ರೆಡ್ಯೂಸ್ ಆಗಿಬಿಟ್ಟಿದೆ ಸದ್ಯ, ಆರಾಮ್ಸೆ.
ಮೊಟ್ಟೆ ಮೊಟ್ಟೆ ಇಟ್ಟರು ಮುರಿಯಲ್ಲ.
ಅಲ್ಲ ಅಲ್ಲಿ ನೋಡಿ,
ಹ್ಮ್ ಕೈ ತುಳುನ.
ಅಯ್ಯೋ ಕೈ ನೋವು ಆಯ್ತಂತೆ. ಏನಾಯ್ತಮ್ಮ ಮುಂಚೆ? ಏಮಯ್ಯಪ್ಪ?
ಹಾ,
ಹಾಯ್ ಪನಾ ಎವರು ಮಮ್ಮ ಅಲ್ಲೇ ಅಣ್ಣ ಕಕ್ಕ ಅಕ್ಕ ಅಲ್ಲೇ ಅಣ್ಣ ಮಿಂಚು ಅಣ್ಣ ಕಕ್ಕ ಹೋಗತ್ತಾಗೆ.
ಏ ಸಾಕು.
ಅಯ್ಯೋ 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 ಫುಲ್ ಖುಷಿ ಬಂತವಳೆ, ಖುಷಿ ಬಂತ. ಏ ಉಳ್ತಾಳೆ ಕಡೆ. ನಾನಿಲ್ಲಿ ಕಸ ಆಲ್ರೆಡಿ ಇಲ್ಲಿ ತಂದಿಟ್ಟಿದ್ದೀನಿ. ಕಸ ಹೊಡೆದಿದ್ದಾಗಿದ ತಕ್ಷಣ ಬಿಸಿನೀರು ಆಲ್ರೆಡಿ ಬಿಟ್ಟಾಯಿತು ಬಚ್ಚಲಿಗೆ. ಗೀಸರ್ ತಂದಿದ್ದೀವಿ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಯಾವ ಥರದ ಗೀಸರ್ ಅಂತೇಳಿ. ದುಡ್ಡಂತೂ ಎಲ್ಲಿ ಬೇಕಲ್ಲೇ ಬಿಸಾಕಿರ್ತಾರೆ ನಮ್ಮ ಮನೆಯಲ್ಲಿ ಆಟ ಆಡ್ಕೊಂತ. ಇವ್ರು ನೋಡಿ ಎಂತ ಎಂತ ಆಟ ಆಡ್ತಾರಂದ್ರೆ, ಇಲ್ಲಿ ನೋಡಿ ಇಲ್ಲಿ ನೋಡಿ, ಅವರಪ್ಪನ ಮೇಲೆ ಅವಳು, ಅವಳ ಮೇಲೆ ಅಲ್ಲಿ ಚಿಟಿ ನಿಂತಿದ್ದಾನೆ. ಇವಳು ನೋಡಿ, ಸಣ್ಣವಳು ನೋಡಿ, ಸಣ್ಣವಳು ತೇಟ್ಗೆ ತುಮ್ಮಿ ಇವಳು. ಅವಳಿಗೆ ಯಾರು ಹೇಳ್ಕೊಡೋದೇ ಬೇಡ ಅವಳು. ಏ ಬಿಡು ಬಿಡು, ಅವಳು ಹತ್ತಿದ್ದಾಳೆ ಅಲ್ಲ ಮಮ್ಮಿ, ಅವಳು ಹೆಂಗ್ ಹತ್ತಿದ್ದಾಳೆ ಇದು. ಆ ಅಯ್ಯೋ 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 ಹ್ಞೂ ಹ್ಞೂ ಆ ಅಕ್ಕ ನಿನ್ನ ನೋಡ್ದೆ ಹತ್ತಿದ್ದು. Very good. ಏ ಮಿಂಚು ಮಿಂಚು, ಹ್ಮ್ ಮುದ್ದುಗುಂಡ ಮಿಂಚು ಆಟ ಆಡ್ತಾಳೆ.
ಇಳಿರ್ಲೇ ಸಾಕು.
ಇಳೀರೋ, ಇಳಿಯೋ ಚಿಟ್ಟಿ, ನೀನು ಇಳಿಯೋ.
ಹಾಂ, ಇವಳೊಬ್ಳು ತಡೀದು. ಏಯ್ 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 ಪಿಲ್ಲಕ್ಕ ದಿಗ, ಏ ಪಿಲ್ಲಕ್ಕ, ಆನೆ ಆನೆ ಅಟ್ಟತವ, ಆನೆ ಆನೆ. ಹ್ಞೂ ಹ್ಞೂ ಅಂತದ್ದು. ಅಲ್ಲಿ ನೋಡಿ, ಅವರಣ್ಣ ಇಳಿಯೋದಕ್ಕೆ ತೋರ್ ನೋಡ್ತಾನೆ, ಅವಳು ಇಳಿಯಲ್ಲ ಅವಳು. ಎಲ್ಲ ಹೊಡೆದಾದ್ಮೇಲೆ ಅಷ್ಟ್ರೂ ರೆಡಿ ಮಾಡಿ ಇವಾಗ ಲಗೇಜ್ ಪ್ಯಾಕೇಜ್.
ಚಪ್ಪಲಿ
ಬಾಯ್. ಈವನ್ ಮಿಂಚುನ್ ಸಮೇತ ಕಳಿಸ್ತಾ ಇದ್ದೀನಿ. ಬಾಯ್ ಬಾಯ್ ಮಿಟ್ಟು, ಬಾಯ್ ಚಿಟಿ, ಬಾಯ್ ಮಿಂಚು, ಬಾಯ್, ಟಾಟಾ. ಹ್ಮ್ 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 ಟಾಟಾ ಮಾಡ್ತಾಳೆ.
ಬರ ಹಾಕ್ಯಾಳ ಹಾಕ್ಯಾಳ ಬಾ.
ತಲೆ ಬಾಚಿಲ್ಲ, ಮುಖವನ್ನು ತೊಳಸಿ ಕಳಿಸ್ತಿದ್ದೀನಿ. ಹಾಂ ಹ್ಞೂ ಬಾಯ್ ಮಿಟ್ಟು. ಹ್ಞೂ ಫ್ರೆಂಡ್ಸ್, ನನ್ನ ಮಕ್ಕಳನ್ನ ಯಾಕೆ ಕಳಿಸ್ದೆ ಅಂತಂದರೆ, ನಾವು ಮತ್ತು ನಾನು ನಮ್ಮ ಜಯಂತ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅವರೆಲ್ಲರನ್ನೂ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಮೂರು ಜನ ಅಂತಂದರೆ ಮುಗೀತು, ಪಚ್ಚಟಾಗಿ ಹೋಗ್ತೀವಿ ನಾವಂತರು. ಸೊ ಹಾಗಾಗಿ ಇಬ್ಬರನ್ನ ಬಿಟ್ಟು ಒಬ್ಬರನ್ನ ಕರ್ಕೊಂಡು ಹೋಗೋಣ ಅಂತಂದರೆ, ನಮ್ಮ ಸಣ್ಣೋಳು ಬೈಕಲ್ಲಿ ಬಂದ್ಲು ಅಂತಂದರೆ ಮೂರು ಜನನ ಕರ್ಕೊಂಡು ಹೋಗಿ ಇದಕ್ಕಿಂತ ಜಾಸ್ತಿ ಮೈನೋವು ಮಾಡ್ತಾಳೆ. ಸೊ ಹಾಗಾಗಿ ಅವಳು ಅಷ್ಟು ಕಂಫರ್ಟಬಲ್ ಅಲ್ಲ ಜರ್ನಿ ಮಾಡೋದಕ್ಕೆ. ಇನ್ನು ನಮ್ಮಿಬ್ರು ಇದ್ರಲ್ಲ, ಅವ್ರನ್ನ ಇಟ್ಕೊಂಡು ಆರಾಮ್ಸೆ ಜರ್ನಿ ಮಾಡಿದ್ದೀವಿ. ಬಟ್ ಇವಳನ್ನ ಇಟ್ಕೊಂಡಂದ್ರೆ ಜರ್ನಿ ಮಾಡೋದಕ್ಕಾಗಲ್ಲ, ಆಲ್ರೆಡಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ರಿಸ್ಕ್ ಯಾಕೆ ಅಂತೇಳಿ ಮೂವರನ್ನು ಬಿಟ್ಟು ಅಮ್ಮನ ಮನೇಲಿ ನಾವು ಹೋಗಿ ಬರ್ತಾ ಇದೀವಿ. ಒಂದು ಟೂ ಅವರ್ಸ್ ಹೋಗೋದಕ್ಕೆ ಬರೋದಕ್ಕೆ ಟೋಟಲ್ ಒಂದು ಫೈವ್ ಅವರ್ಸ್ ಆಗುತ್ತೆ. ಓಕೆ, ಅವ್ರು ಆರಾಮ್ಸೆ ಇರ್ತಾರೆ ಅಂತ ಅಂದ್ಕೊಂಡು ಇನ್ನು ನಾನು ಅವ್ರನ್ನ ಕಳಿಸಿದ ತಕ್ಷಣ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಹಾಗೆ ಇವತ್ತು ಸಾಗರ್ ಜಡೆ ಹಾಕೊಂಡಿದ್ದೀನಿ. ಸೊ ನಾನೇ ಸೆಲ್ಫ್ ಹಾಕೊಂಡಿರೋದು ಹೆಂಗಾಗಿದೆ ಗೊತ್ತಾಗ್ತಿಲ್ಲ, because ನನಗೆ ಕಾಣಲ್ಲ. ಯಾಕೆ ಅಂತಂದರೆ ಜರ್ನಿಲಿ ಆ ಕೂದಲೆಲ್ಲ ಅಳ್ಬಿಡುತ್ತೆ. ಹಾಗಾಗಿ ಹೋಗೋವಾಗ ಬೈಕಲ್ಲಿ ಹೋಗ್ತಿದ್ದೀನಿ ಅಂತಂದರೆ ಈ ಥರ ಸ್ವಲ್ಪ ಫಿಟ್ ಮಾಡ್ಕೊತೀನಿ. ಬಟ್ ಇಷ್ಟು ಫ್ರೆಶ್ ಆಗಿ ಆಮೇಲೆ ಇರಲ್ಲ ನಾನು. ಆ್ಯಂಡ್ ತುಂಬ ಸರಿ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋವಾಗ ಹಿಂಗೆ ತೋರಿಸಿ ಹಿಂಗೆ ಬಿಟ್ಬಿಟ್ಟಿದ್ದೀನಿ. ಬಟ್ ಇವತ್ತು ಸ್ವಲ್ಪ ಡೀಟೇಲಾಗಿ ತೋರಿಸ್ತೀನಿ. ಸೊ ಯಾವ ಊರು ಏನಂತೆಲ್ಲ ಕೇಳಿದ್ರಿ ಲಾಸ್ಟ್ ಟೈಮು. ಜಗಳೂರು ಹತ್ರ ಬೊಗಳೆರಟ್ಟಿ ಅಂತೇಳಿ ದುರ್ಗಮ್ಮ ನಮ್ಮ ಮನೆ ದೇವರು. ತುಂಬ ದಿನ ಆಯಿತು ಹೋಗಿಲ್ಲ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಇವತ್ತು ಸಂಡೇ. ಆ ಆ ದುರ್ಗದ ಹತ್ರ. ಸೊ ಚಿತ್ರದುರ್ಗ ಹೋಗಿ ಅಲ್ಲಿ ಹೋಗ್ತೀವಿ. ಅಂದರೆ ಮಿಡಲಲ್ಲೇ ಒಂದು ರೋಡ್ ಇದೆಯಲ್ಲ, ಆ ಕ್ರಾಸಿಂದ. ಇನ್ನು ಜಯಂತ್ ರೆಡಿ ಆಗ್ತಾ ಇದ್ದಾರೆ. ನಾನು ಇವಾಗ ರೆಡಿ ಆಗಿದ್ದಾಯಿತು. ಸೊ ಇವಾಗ ದೀಪ ಹಚ್ಬೇಕು. ದೀಪ ಹಚ್ಚಿ ರೆಡಿ ಆಗಿದ್ದಾಯಿತು. ಬ್ಯಾಗಲ್ಲಿ ಎಲ್ಲದೂ ಕೂಡ ಪ್ಯಾಕ್ ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನೋಡಿ, ಇದು ಕ್ಯಾಪ್ ಹಾಕೊಳ್ಳಿ ಅಂತ, ಕ್ಯಾಪ್ ಹಾಕು ಅಂತ ಕೊಟ್ಟಿದ್ದಾರೆ ಜಯಂತ್ ನನಗೆ. ಸಣ್ಣ ಹುಡುಗಿ ನಾನು ನಾನು ಕ್ಯಾಪ್ ಹಾಕೊಳ್ಳೋದಕ್ಕೆ ಈ ಬಿಸಿಲಲ್ಲಿ ಇಂಥ ಕ್ಯಾಪ್ ಹಾಕೊಳ್ಳೋದುಂಟ. ಸೊ ಎಮರ್ಜೆನ್ಸಿ ಇಟ್ಕೊಂಡಿರ್ತೀನಿ, ಗಾಳಿ ಜಾಸ್ತಿ ಆದರೆ ಹಾಕೊತೀನಿ. ಇನ್ನು ಅಷ್ಟೇ ಬಾಸ್, ಹೊರಡೋಣ. ಸೊ ನೋಡಿ ಜಯಂತ್ ಹೆಂಗೆ ರೆಡಿ ಆಗಿದ್ದಾರೆ, ಸ್ಮಾರ್ಟ್ ಬಾಯ್. ಕುಂಕುಮ ಇಟ್ಕೊಳಕ್ಕೆ ಬರಲ್ಲ?
ಹಚ್ಚಿದ್ನಿ.
ಎಲ್ಲ ಹಚ್ಚಿದ್ಯಾ? ವೈಟ್ ಹಚ್ಚಿದ್ಯಾ? ರೆಡ್ ಅಲ್ಲ. ಸೊ ನಾ ಇತ್ತೀಚೆಗೆ ಈ ಥರ ಇಡ್ತಾ ಇದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು ಇಡೋದು. ಹಂಗಾಗಿ ಸೊ ನಡೀರಿ ಹೋಗೋಣ. ತಿಂಡಿ ತಿಂದಿಲ್ಲ ಫ್ರೆಂಡ್ಸ್, ತಿಂಡಿನ ಅಲ್ಲಿ ಹೋಗುವಾಗ ತಿಂದು ಹೋಗ್ತೀವಿ.
ಅನ್ಕೊಂಡಿದ್ದಾರೆ ಅಷ್ಟೇ, ತಿಂಡಿ ತಿಂತೀನಿ ಅಂತ.
ಯಾಕೆ ತಿನ್ನಿಸ್ಲಿಲ್ಲ ಅಂತಂದರೆ ನಾನು ಗಾಡಿನೇ ಹತ್ತಲ್ಲ, ನನಗೆ ತಿಂಡಿ ಫಸ್ಟ್ ಬೇಕೇ ಬೇಕು.
Okay, congratulation.
No way. So slipper simple ಆಗ್ತದೆ ಹಾಕೊಂತ ಇದ್ದೀನಿ, ಮತ್ತೆ ಬಿಚ್ಚೋದಕ್ಕೆ ಮುಟ್ಬೇಕಾಗತ್ತೆ.
ಎರಡು ಫೋನ್ ತಗೊಂಡೆ.
ಹಾಂ, ಎರಡು ತೊಗೊಂಡಿದ್ದೀನಿ.
ನಮ್ಮದು ಗಾಡಿ.
ಇನ್ನು ತಿಂಡಿ ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ ಅಂತೇಳಿ ಕಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದ ಜಯಂತ್. ಅಲ್ಲಿ ದಾವಣಗೆರೆಯಲ್ಲಿ ಎಲ್ಲೂ ಕೊಡಿಸ್ಲಿಲ್ಲ ಸುಮಾರು ಹೊತ್ತು. ಅದಾದಮೇಲೆ ಆನ್ಗೋಡ ಹತ್ರ ಬಂದಮೇಲೆ ಇಲ್ಲಿ ಸೂರ್ಯೋದಯ ಹೋಟೆಲ್ ಅಂತ ಇದೆ, ಅದನ್ನು ನೋಡಿ ಇಲ್ಲೇ ತಿಂದ್ಬಿಡೋಣ, ಮತ್ತು ಮುಂದೆ ಹೋಟೆಲ್ಸ್ ಇರುತ್ತೋ ಇಲ್ಲೋ ಅಂಥೇಳಿ ಇಲ್ಲೇ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಜಯಂತ್ ಖಾಲಿ ದೋಸೆ ತೊಗೊಂಡ್ರು, ನಾನು ಮಸಾಲೆ ದೋಸೆ ತೊಗೊಂಡೆ. ಆಲ್ಮೋಸ್ಟ್ ನಾನು ಹೊರಗಡೆ ಹೋದರೆ ಮಸಾಲೆ ದೋಸೆ ಮಾತ್ರ ತಿನ್ನೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ಇಷ್ಟಪಡಲ್ಲ. ಸೊ ಇಲ್ಲಿ ತಿಂಡಿ ಮುಗಿಸ್ಕೊಂಡು ಇನ್ನು ನಾವು ಮತ್ತೆ ಗಾಡಿ ಬಿಟ್ವಿ.
I think ಮಿಂಚು ಬಂದಾದಾಗಿಂದ ಮಿಂಚುನ್ ಬಿಟ್ಟು ನಾವಿಬ್ಬರೇ ಹೋಗ್ತಾ ಇರೋದು ಇದೇ first time. Two times last two times ಅವಳನ್ನ ಕರ್ಕೊಂಡು ಹೋಗಿ ಏನು ಅವಾಂತರ ಆಗಿತ್ತು ಅಂತ ಹೇಳಿ ನಾನು ಸ್ವಲ್ಪ ಬರೋದಕ್ಕೆ ಭಯ ಪಡ್ತಾ ಇದ್ದೆ. ಬಟ್ ಇವತ್ತು ಜಯಂತಿಗೆ ಹೇಳಿದೆ, ಸೊ ಜಯಂತಿ ಕೂಡ ಅರ್ಥ ಮಾಡ್ಕೊತಾರೆ ಅವಳು ಬಂದಾಗ ಏನು ಪ್ರಾಬ್ಲಮ್ ಆಗಿತ್ತು ಅಂತೇಳಿ. ಸ್ವಲ್ಪ ರಿಲ್ಯಾಕ್ಸ್ಡ್ ಅಂತ ಅನ್ನಿಸ್ತು. ಅಷ್ಟು ತೀಟ್ಲೆ ಮಾಡ್ತಾಳೆ ಫ್ರೆಂಡ್ಸ್. ಇನ್ನು ದುರ್ಗದಿಂದ ಸಾರಿ ಸಾರಿ ದುರ್ಗಕ್ಕೆ ಹೋಗಿ ಹೋದರೆ ನಮ್ಮದು ಊರು ದೂರ ಆಗುತ್ತೆ. ಇನ್ನು ನಾವು ದಾವಣಗೆರೆಯಿಂದ ಹೋಗುವಾಗ ಹಂಗೆ ಮಿಡಲಲ್ಲಿ ಒಂದು ಕ್ರಾಸ್ ಇದೆ, ಅಲ್ಲಿಂದ ಬಂದ್ವಿ ಅಂತಂದರೆ ಎಕ್ಸಾಕ್ಟಾಗಿ ದಾವಣಗೆರೆಯಿಂದ ಬೊಗಳೆರಟ್ಟಿಗೆ ಒಂದೂವರೆ ತಾಸು ಜರ್ನಿ. ಸೊ ಬೈಕಲ್ಲಿ ಒಂದೂವರೆ ತಾಸು ಜರ್ನಿ ಆಗುತ್ತೆ ಹೋಗೋದಕ್ಕೆ ಬರೋದಕ್ಕೆ. ಎಕ್ಸಾಕ್ಟ್ ರೋಡಲ್ಲಿ ಹೋಗೋವಾಗಂತೂ ಮಸ್ತ್ ಫೀಲ್ ಆಯಿತು. ಈ ಸೀನರಿ ಮತ್ತು ಈ ವ್ಯೂ ನೋಡಿ ಅಂತೂ ನಾನಂತೂ ಬರೇ ಶೂಟ್ ಮಾಡೋದ್ರಲ್ಲೇ ಮುಳುಗೋಗಿದ್ದೆ. ಆ್ಯಂಡ್ ನಾವಿಬ್ಬರು ಸುಮ್ಮನೆ ಹೋಗಲ್ಲ ಫ್ರೆಂಡ್ಸ್, ಬರ್ರೇ ಮಾತಾಡ್ಕೊತ ಹೋಗ್ತಾ ಇರ್ತೀವಿ. ಆ್ಯಂಡ್ ನೋಡಿ ಜಯಂತ್ ಪ್ಲ್ಯಾನ್ ಎಷ್ಟು ಚೆನ್ನಾಗಿ ವರ್ಕೌಟ್ ಆಯಿತು ಅಂತಂದರೆ, ನನಗೆ ಟೋಪಿ ಇಟ್ಟಿದ್ರಲ್ಲ ಅದರಿಂದನೇ ನಾನು ಇವತ್ತು ಎಷ್ಟು ಆರಾಮಿದ್ದೀನಿ ಅಂತಂದರೆ ಭಯಂಕರ ಆರಾಮಿದ್ದೀನಿ. ಯಾಕಂದರೆ ನನಗೆ ಕಣ್ಣು ಪ್ರಾಬ್ಲಮ್ ಇದೆ, ಗಾಳಿಗೆ ಮತ್ತು ಅದು ಹೊಡ್ತಕ್ಕೆ ನಾನು ತಡೆಯೋಕೆ ಆಗ್ತಿರ್ಲಿಲ್ಲ. ಆಮೇಲೆ ನೆನಪಾಯಿತು, ಓ ಟೋಪಿ ಇಟ್ಟಿದ್ದೀನಿ ಅಂತ ಹೇಳಿ. ಅದೊಂದು ಸ್ವಲ್ಪ ಹಾಕೊಂಡಿದ್ದಕ್ಕೆ ಆ ಗ್ಲಾಸ್ ಮತ್ತು ಟೋಪಿ ನನ್ನ ಸಖತ್ ಪ್ರೊಟೆಕ್ಟ್ ಮಾಡ್ತು ಇವತ್ತು. ಅದಕ್ಕೆ ಎಷ್ಟು ಫ್ರೆಶ್ ಆಗಿದ್ದೀನಿ ಅಂತೇಳಿ ನಿಮಗೆ ಫೈನಲ್ ಈ ವಿಡಿಯೋ ನೋಡೋವರೆಗೂ ಗೊತ್ತಾಗುತ್ತೆ. ಇಡೀ ದಿನ ಜರ್ನಿ ಮಾಡಿದ್ದೀನಿ ಅಂತಂದರೆ ನನ್ನ ಫೇಸ್ ಒಂಥರ ಹೆಂಗೆ ಡಲ್ ಆಗಿರುತ್ತೆ ಅಂದರೆ ನನಗೆ ನಾನು ನೋಡ್ಕೊಳಕ್ಕೆ ಒಂಥರ ಆಗ್ತಿರುತ್ತೆ. ಬಟ್ ಇವತ್ತು ಸೂಪರ್ ಚೆನ್ನಾಗಿತ್ತು. ಆ್ಯಂಡ್ ಇನ್ನು ನಮ್ಮ ಊರು ಬಂದಾಯಿತು ಫ್ರೆಂಡ್ಸ್. ರೋಡ್ ತುಂಬ ಆ್ಯಕ್ಚುಲಾಗಿ ನಾವಿಬ್ಬರು ಸೈಲೆಂಟಾಗಿ ಹೋಗೋದೇ ಇಲ್ಲ, ಮಾತಾಡು ಮಾತಾಡು ಮಾತಾಡ್ತೀವಿ. ಸಮ್ಟೈಮ್ಸ್ ಅನಿಸುತ್ತೆ ನನಗೆ ಎಂಟು ವರ್ಷದಿಂದ ಮಾತಾಡ್ತಾ, ಏ ಎಂಟು ವರ್ಷ ಅಲ್ಲ ಹನ್ನೆರಡು ವರ್ಷದಿಂದ ಮಾತಾಡ್ತಾ ಇದ್ದೀವಿ, ಆದರೂ ಕೂಡ ಮಾತಾಡಬೇಕಾ ಅಂತೇಳಿ. ಬಟ್ ಬಿಡಲ್ಲ, ನಾವು ಸುಮ್ಮನೆ ಮಾತಾಡ್ತಾನೆ ಹೋಗ್ತಾ ಇರ್ತೀವಿ. ಇದೇ ನೋಡಿ ನಮ್ಮ ಮನೆ ದೇವರು. ಈ ಪಿಂಕ್ ಕಲರ್ ಇರೋ ದೇವಸ್ಥಾನ ಪಾರಂಪರಿಕವಾಗಿ ಬಂದಂಥದ್ದು. ಇವಾಗ ಇದು ಪಕ್ಕದಲ್ಲಿ ಕಲ್ಲಲ್ಲೇ ಕಟ್ಟಿಸ್ತಾ ಇದ್ದಾರೆ. ನ್ಯೂಲಿ ಇನ್ನೂ ರೆಡಿ ಆಗ್ತಾ ಇದೆ, ಇನ್ನೂ ರೆಡಿ ಆಗಿಲ್ಲ. ಸೊ ಇಲ್ಲಿ ತುಂಬಾನೇ ಖುಷಿ ಆಗುತ್ತೆ ಬಂದರೆ. ನಮಗೆ at least two months or three months ಒಂದ್ಸರಿ ಬರ್ ಬಂದು ಹೋಗಲೇಬೇಕು, ಇಲ್ಲಾಂದ್ರೆ ಏನೋ ಒಂಥರ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಸುತ್ತೆ.
ನನಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಿ, ಅಕ್ಕ ನೀವೇನು ಪೂಜೆ ಮಾಡ್ತೀರಾ, ಮತ್ತು ನಮಗೆ ಈ ಥರ ಕಷ್ಟ ಇದೆ, ವರ್ಕ್ ಫ್ರಮ್ ಹೋಮ್ ಬೇಕು, ಮನೇಲಿ ತುಂಬ ಪ್ರಾಬ್ಲಮ್ ಇದೆ, ಈ ಥರದ್ದೆಲ್ಲ ಹೇಳ್ತಾ ಇರ್ತೀರಿ. ಸೊ ಹೋಲ್ಸೇಲಾಗಿ ಒಂದೇ ಒಂದು ಸಜೆಷನ್ಸ್ ಕೊಟ್ಬಿಡ್ತೀನಿ. ನಮಗೆ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ, ಯಾರಿಗೆ ತಾನೇ ಪ್ರಾಬ್ಲಮ್ಸ್ ಇರಲ್ಲ. ಬಟ್ ಪ್ರಾಬ್ಲಮ್ಸ್ ಇದೆ ಅಂತಂದಾಗ ಅದನ್ನು ಸುಧಾರಿಸ್ಕೋಬೇಕು ಅಂತಂದರೆ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಹುಡುಕ್ಬೇಕಾಗಿಲ್ಲ. ಮನೆ ದೇವರ ದರ್ಶನ ಪ್ಲಸ್ ಮನೆ ದೇವರ ಒಂದು ಸೇವೆಯನ್ನು ಮಾಡಿದ್ರೆ ಸಾಕು, ನಿತ್ಯ ಪೂಜೆ ಮಾಡಿದ್ರೆ ಸಾಕು ಮನೇಲಿ. ಸೊ ಪ್ರತಿದಿನ ದೇವ್ರನ್ನ ನಾವು ನೆನೆಸಿ ದೀಪ ಹಚ್ಚಿದ್ರೆ ಅದೇ ಒಂದು ದೊಡ್ಡ ಸೇವೆ ಫ್ರೆಂಡ್ಸ್. ಖಂಡಿತ ಫಸ್ಟು ಮನೆ ದೇವರ ಒಂದು ಸೇವೆ, ಅದಾದಮೇಲೆ ಯಾವ ದೇವ್ರನ್ನ ನಾವು ಆರಾಧನೆ ಮಾಡಿದ್ರೂ ಪರವಾಗಿಲ್ಲ. ಅವ್ರಿಗೆ ಫಸ್ಟು ದೀಪಾರಾಧನೆ ಧೂಪ ಎಲ್ಲ ಹಾಕ್ತಾ ಇದ್ದೀವಿ, ಮನೇಲಿ ನೀಟಾಗಿ ನಡ್ಕೊಳ್ತಾ ಇದ್ದೀವಿ ಅಂತಂದರೆ ಎಂಥ ಕಡು ಬಡವ ಇದ್ದರೂ ಕೂಡ ಶ್ರೀಮಂತ ಆಗೇ ಆಗ್ತಾನೆ. ಸೊ ಶ್ರೀಮಂತಿಕೆ ಅನ್ನೋದು ನಮ್ಮನ್ನು ಮೀರಿ ಬರುವಂಥದ್ದು, ಸೌಕರ್ಯ ಎಲ್ಲ ಇರುವಂಥದ್ದು ಅಲ್ಲದೆ ಇದ್ರೂ ಪರವಾಗಿಲ್ಲ, ಮನೇಲಿ ಖುಷಿಯಾಗಿ ಏನು ಬೇಕೋ ಅದಿಷ್ಟು ತಗೊಂಡು ನೆಮ್ಮದಿಯಾಗಿ ಆರೋಗ್ಯವಾಗಿ ಇದ್ದರೆ ಸಾಕು. ನನ್ನ ಪ್ರಕಾರ ಶ್ರೀಮಂತ ಅಂತಂದರೆ ಅದೇ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹನ್ನೆರಡು ಗಂಟೆ ಆಗಿದೆ. ಇಲ್ಲಿ ಬರೋವಾಗಲೇ ನಾವು ಪೂಜಾರಿ ಅವ್ರಿಗೆ ಫೋನ್ ಮಾಡ್ಕೊಂಡ್ ಬಂದಿದ್ವಿ, ಬರ್ತಿದ್ದೀವಿ, ಸ್ವಲ್ಪ ಇವತ್ತು ಸಂಡೇ ಆದರೂ ಕೂಡ ಬಾಗಿಲು ತೆರೆದಿರೋಕ್ಕಾಗುತ್ತಾ ಅಂತೇಳಿ, ನೀವು ಬನ್ನಿ ನಾವು ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ವೇಟ್ ಮಾಡಿದ್ವಿ. ಫೋನ್ ಮಾಡಿದ್ವಿ ಬಂದಿದ್ದೀವಿ ಅಂತೇಳಿ. ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ ಅಂದಿದ್ದಕ್ಕೆ ನಾನು ಜಯಂತ್ ಕುತ್ಕೊಂಡಿದ್ವಿ. ಅಲ್ಲಿ ಅಷ್ಟೊತ್ತಿಗೆ ಬಂದುಬಿಟ್ರು. ಬಂದು ನಮಗೆ ಹಣ್ಣು ಕಾಯಿ ಎಲ್ಲ ಮಾಡಿಕೊಟ್ಟು ಪೂಜೆ ಮಾಡಿದ್ರು. ಸೊ ಈ ಊರಲ್ಲಿ ಆಲ್ಮೋಸ್ಟ್ ಇರೋದೆಲ್ಲ ಪೂರ್ತಿ ನಮ್ಮ ಒಂದು ಕ್ಯಾಸ್ಟ್ ಅವರೇ. ಅದು ಅದು ನೋಡೋದಕ್ಕಂದ್ರೆ ಇನ್ನೂ ಖುಷಿ ಆಗತ್ತೆ ನನಗೆ, ಏನೋ ಒಂಥರ ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಬಂದು ಇವಾಗ ನೋಡಿ, ಅವರು ಕೂಡ ಒಳಗಡೆ ಹೋಗಲ್ಲ, ಓನ್ಲಿ ಕ ಕೋಲಿಂದಾನೇ ಪ್ರತಿಯೊಂದನ್ನು ಮಾಡ್ತಾ ಇದ್ರು. ನನಗೆ ಅದು ಸ್ವಲ್ಪ ಆಶ್ಚರ್ಯ ಅನ್ನಿಸ್ತು, ಎಷ್ಟು ವ್ಯಾಲ್ಯೂ ಇರುತ್ತೆ ಅಂತೇಳಿ. ಸೊ ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ನನ್ನ ಓಲ್ಡ್ ಲಾಗ್ಸ್ ಅಂದರೆ ಹೋದ ವರ್ಷದಿಂದ ನನ್ನ ಲಾಗ್ಸ್ ನೋಡ್ತಾ ಇದ್ದೀರಿ ಅಂದರೆ ನಮ್ಮ ಸ್ಟೋರಿ ಎಲ್ಲದೂ ಕೂಡ ಗೊತ್ತಿರುತ್ತೆ. ನಾವು ಬಂದಂಥ ದಾರಿ, ಆ ಆ ದಾರಿಲಿ ಇವರ ಒಂದು ಆಶೀರ್ವಾದ ಎಷ್ಟಿತ್ತು ಅಂತೇಳಿ ನಮ್ಮ ಮನೆ ದೇವತೆ ನೋಡೋದೇ ಸಖತ್ ಖುಷಿ. ಇನ್ನು ಹಣ್ಣು ಕಾಯಿ ಮಾಡಿಸ್ಕೊಂಡು ಒಂದು ಐದು ನಿಮಿಷ ಕುತ್ಕೊಂಡು ಮುಡುಪಾಕಿ ಮತ್ತೆ ನಾನು ಊರಿಗೆ ವಾಪಸ್ ಹೊರಟೆ. ಸೊ ದೇವಸ್ಥಾನದಿಂದನೇ ಟೋಪಿ ಹಾಕೊಂಡೆ ರೈಟ್ ಈ ಸರಿ, ಸೊ ಏನೂ ಆಗಬಾರ್ದು ಅಂತೇಳಿ. ಸೊ ಬರೋದ್ರೊಳಗಡೆ ಮನೆಗೆ ಕುಂಕುಮ ಕೂಡ ಅಳಿಸಿಲ್ಲ, ಅಷ್ಟು ಸೇಫಾಗಿ ಬಂದೆ. ನನ್ನ ಮಕ್ಳಿಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ ಗೊತ್ತಿರಲಿಲ್ಲ. ಕುಂಕುಮ ಹಣ್ಣು ಕಾಯಿ ಎಲ್ಲ ನೋಡಿ ನನ್ ನಾನು ಬರ್ತಿದ್ದೆ, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ನಮ್ಮ ಮಿಟ್ಟು ಕೇಳ್ಕೊಂತ ಟೈಮ್ ಪಾಸ್ ಮಾಡ್ತಾ ಇದ್ಲು. ನಾವು ಬಂದ ತಕ್ಷಣ ಇಬ್ಬರು ಬಂದು ನಮ್ಮ ಹತ್ರ ಕೂತ್ಕೊಂಡು ಫಸ್ಟ್ ನಮ್ಮನ್ನು ಮಾತಾಡ್ಸ ಮಾತಾಡಿಸ್ತಾ ಇದ್ದಾರೆ. ಆ್ಯಂಡ್ ಅಪ್ಪ ಟಿ ವಿ ನೋಡ್ಕೊಂತ ಕೂತ್ಕೊಂಡಿದ್ದಾರೆ. ಸೊ ಮಿಂಚು ಮಲ್ಕೊಂಡಿದ್ದಾಳೆ. ಮಿಂಚುನ ಮಲಗಿಸಿ ಅಮ್ಮ ಹೊರಗಡೆ ಹೋಗಿದ್ರು. ಅಪ್ಪ ಇಲ್ಲಿ ಅಡುಗೆ ಮಾಡಿ ಇಟ್ಟಿದ್ರು. ಏನು ಮಾಡಿದ್ರು ಅಂದರೆ, ಮಟನ್ ಆದರೆ ನಮ್ಮಪ್ಪನೇ ಮಾಡ್ತಾರೆ, ಅಮ್ಮ ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಮಾತ್ರ. ಸೊ ಮಿಂಚು ನೋಡಿ ಮಲ್ಕೊಂಡಿದ್ದಾಳೆ, ಅವಳನ್ನ ತಡೋದೇ ಬೇಡಪ್ಪ ಸದ್ಯ ಮಲ್ಕೊಂಡಿದ್ದಾಳೆ ಅನ್ನೋ ಥರ ಆಗ್ಬಿಡುತ್ತೆ ನನ್ಗೆ ಅವಳನ್ನ ನೋಡಿದ್ರೆ. ಹಾಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂಡ ಕೂರ್ಲಿಲ್ಲ ಫ್ರೆಂಡ್ಸ್. ನಾವು ಹರಿಹರಕ್ಕೆ ಹೋಗುವಂಥ ಪ್ಲಾನ್ ಆಗಿತ್ತು. ಯಾಕೆ ಅಂದರೆ ನಮ್ಮ ಮಾವನ ಮಗ, ಅಂದರೆ ನಮ್ಮದು ಕೋ ಸಿಸ್ಟರ್ ಮಗ ಕೈ ಮುರ್ಕೊಂಡಿದ್ದಾನೆ, ಅವನ ನೋಡೋದಕ್ಕೆ ಹೋಗೇ ಇಲ್ಲ, ಹೋಗೋಣ ಅಂತ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ವಿ. ಜಯಂತ್ ಒಬ್ಬರೇ ಹೋಗ್ತಾ ಇದ್ರು. ಇಲ್ಲ ನಾನು ಬರ್ತೀನಿ, ಅತ್ತೆ ನೋಡಿಲ್ಲ, ಅತ್ತೆ ನೋಡಿ ತುಂಬ ದಿನ ಆಯಿತು ಅಂತ ಹೇಳಿದ್ದಕ್ಕೆ ನಾನು ಹೋಗೋಣ ಅಂತ ಅನ್ಕೊಂಡು ವೇಟ್ ಮಾಡ್ತಾ ಇದ್ವಿ. ಸಾಂಬಾರು ನೋಡಿದ್ನಲ್ಲ, ಸ್ವಲ್ಪ ಮಟನ್ ಸಾರು ಅಂದರೆ ನಂಗೆ ತುಂಬ ಇಷ್ಟ, ನನಗೆ ಇಷ್ಟ ಅಂತಲೇ ನಮ್ಮ ಮನೇಲಿ ನನಗೂ ಸೇರಿ ಮಾಡಿರ್ತಾರೆ. ಸೊ ಹಾಗಾಗಿ ಅಂದರೆ ಅಕ್ಕ ಚಿಕನ್ ತಿಂತಾಳೆ ಮನೇಲಿ, ನನ್ನ ತಮ್ಮ ಒಂದು ಸ್ವಲ್ಪ ಕಡಿಮೆ ತಿನ್ನೋದು, ನಾನು ಒಂದು ಸ್ವಲ್ಪ ಚೆನ್ನಾಗಿ ತಿಂತೀನಿ, ಅಪ್ಪ ಅಮ್ಮ ನಾನು ಅಷ್ಟೇ ತಿನ್ನೋದು, ಇನ್ನು ಇನ್ನು ಜಯಂತ್. ಸೊ ಹಾಗಾಗಿ ನಾವು ಅಷ್ಟು ಜನಕ್ಕೆ ಸೇರಿ ಮಾಡಿರ್ತಾರೆ. ಮಟನ್ ಮಾಡಿದ್ದೀನಿ ಅಂದ ತಕ್ಷಣ ಹೋಗ್ದಿವ್ಯಾ ಊಟ ಮಾಡು ಅಂತಾರೆ. ಸೊ ಹಾಗಾಗಿ ನಾವು ಅಪ್ಪಾಜಿ ಊಟ ಮಾಡ್ರಿ ನೀವು ಅಂತಂದ್ರು. ಇನ್ನು ನಾನು ಜಯಂತ್ ಅನ್ನ ಮತ್ತು ಒಂದು ಸ್ವಲ್ಪ ಪೀಸ್ ಹಾಕೊಂಡು ಕುತ್ಕೊಂಡು ತಿನ್ಕೊ ಟಿ ವಿ ನೋಡ್ಕೊಂತ ತಿನ್ಕೊಂತ ಕುತ್ಕೊಂಡಿದ್ದೀವಿ. ಹೋಗು ಎಬ್ಬಿಸ್ಕೊ ಅವಳನ್ನ ಹೋಗೋಣ ಅಂತ ಅಂದರು ಜಯಂತ್. ಬಟ್ ನಾನೇ ಅಪ್ಪ ಇರಲಿ ಸುಮ್ಮನೆ, ಒಂದು ಇವಾಗಿನೂ ಅಷ್ಟು ದೂರ ಹೋಗಿ ಬಂದಿದ್ದೀವಿ, ಒಂದು ಐದು ನಿಮಿಷ ಏನಾದರೂ ಮಲ್ಕೊಳ್ಳಿ, ನಾನು ಅಷ್ಟೊತ್ತಿಗೆ ಊಟ ಮಾಡಿ ಆಮೇಲೆ ಬೇಕಿದ್ರೆ ಹೋಗೋಣ, ಅಷ್ಟೊತ್ತಿಗೆ ಎದ್ದೇಳ್ತಾಳೆ ಅಂತ ಅನ್ಕೊಂಡ್ವಿ. ಬಟ್ ಅವಳು ಎದ್ದೇಳೇ ಇಲ್ಲ. ಅವಳು ಎದ್ದಿದ್ರೆ ಡ್ರೆಸ್ ಗೀಸ್ ಚೇಂಜ್ ಮಾಡಿ ಕರ್ಕೊಂಡು ಹೋಗ್ಬೋದಿತ್ತು ಫ್ರೆಶ್ ಮಾಡ್ಕೊಂಡು. ಬಟ್ ಅವಳು ಫುಲ್ಲು ನಿದ್ದೆಲಿರೋದ್ರಿಂದ ಗಾಡೀಲಿ ನಿದ್ದೆ ಆಗುತ್ತೆ ಅಂತೇಳಿ ಈವನ್ ಡ್ರೆಸ್ ಸಮೇತ ಚೇಂಜ್ ಮಾಡಲಿಲ್ಲ, ಹಾಗೆ ಕರ್ಕೊಂಡು ಹೋಗ್ಬಿಟ್ವಿ ಅವಳನ್ನು ಕೂಡ. ಇಡೀ ದಿನ ಒಂದೇ ಬಟ್ಟೆಲಿತ್ತು ನಮ್ಮ ಮರಿ, ಪಾಪ ನೋಡೋದಕ್ಕೆ ಒಂಥರ ಆಯಿತು. ಸೊ ಇದ್ರೆ ಇರಲಿ ಬಿಡು ಅಂತ ಅನ್ಕೊಂಡ್ವಿ. ಇನ್ನು ಮತ್ತೆ ಯಾಕಂದ್ರೆ ಆಲ್ರೆಡಿ ನಾವು ಮನೆಗೆ ಬಂದು ಊಟ ಗೀಟ ಮುಗಿಸೋದ್ರೊಳಗಡೆ ಎರಡು ಗಂಟೆ ಆಗಿತ್ತು. ಮತ್ತೆ ಹರಿಹರಕ್ಕೆ ಹೋಗಿ ರಾತ್ರಿ ಬರೋದಾಯಿತು ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಥಂಡಿ ಗಾಳಿ, ಬೇಗ ಹೋಗಿ ಬೇಗ ಬರೋಣ ಅಂತಲೇ ಅಂದ್ಕೊಂಡಿದ್ದು. ಹಾಗಾಗಿ ನಾನು ಜಯಂತ್ ಊಟ ಮಾಡ್ತಾಯಿದ್ವಿ. ನಾನೇನೋ ಸ್ವಲ್ಪ ಅನ್ನ ತಿಂದೆ, ಬಟ್ ಅವರು ಅವ್ರ ಅಮ್ಮನ ಮನೆಗೆ ಹೋಗಿ ಅಮ್ಮನ ಕೈ ರುಚಿ ತಿನ್ನಬೇಕು ಅಂತಲೇ ವೇಟ್ ಮಾಡಿ ಇವತ್ತು ಅನ್ನ ತಿನ್ನಲೇ ಇಲ್ಲ ಗೊತ್ತಾ. ಸ್ವಲ್ಪ ಸ್ವಲ್ಪ ಒಂದೆರಡು ಪೀಸ್ ತಿಂದರು ಅಷ್ಟೇ. ಇವನಂತರೂ ಅದು ಯಾವ ಗ್ಯಾಪಲ್ಲಿ ಇದನ್ನೆಲ್ಲ ಮಾಡಿರ್ತಾನೋ ಗೊತ್ತೇ ಆಗಲ್ಲ ನನಗೆ. ನಾನು ಇಲ್ಲದೇ ಇದ್ದಾಗ ನಾನೇನಾದ್ರು ಬೇರೆ ಕೆಲಸ ಮಾಡುವಾಗ ಇದನ್ನೆಲ್ಲ ಶೂಟ್ ಮಾಡ್ಕೊಂಡಿರ್ತಾನೆ. ಹಾಗೆ ಇನ್ನು ಮಿಂಚು ನೆಬ್ಬಿಸ್ಕೊಂಡು ಅವಳಿಗೆ ಒಚ್ಚ ತಗೊಂಡು ರೋಡಲ್ಲಿ ಹೊರಟಿದ್ದೀವಿ. ಈ ಮೂವರನ್ನ ಹೇಳ್ಕೊಂಡು ಹೋಗ್ಬೇಕಂತಂದ್ರೆ ಸ್ವಲ್ಪ ಹೆಡ್ಡೇಕೆ ಫ್ರೆಂಡ್ಸ್ ಅಲ್ವಾ. ಮೂರು ಜನ ಗಾಡೀಲಿ ಒಂಥರ ಲಗೇಜ್ ಇದ್ದಂಗೆ ಇರ್ತೀವಿ ನಾವು. ಆ್ಯಂಡ್ ಇನ್ನು ಜಿ ಎಮ್ ಐ ಟಿ ಹತ್ರ ನಿಲ್ಲಿಸಿ ನಾವು ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ, ನಾನು ಜಯಂತ್ ಅವರೆಲ್ಲ. ಇಲ್ಲಿ ನೋಡಿ ಇವಳು ಹಿಂಗಿದ್ದಾಳೆ ಕಳ್ಳಿ ಬವ್ವ, ಮುಂದೆ ಕೂತ್ಕೊಂಡ್ಬಿಡ್ತಾಳೆ ಪಾಪ, ಗಾಳಿಗೆ ಹೇರ್ಸ್ ಎಲ್ಲ ಹಂಗಾಗಿರುತ್ತೆ. ನಾನು ಲಾಗ್ ಮಾಡು ಅಂತಂದರೆ ನೀನು ನಿನ್ನ ನೋಡ್ಕೊತಿದ್ಯಾ ಅಂತ ಬೈದಿದ್ದಕ್ಕೆ ಫೋನ್ನ ನನ್ನ ಕೈಯಲ್ಲಿ ಕೊಟ್ಬಿಟ್ರು. ಇವಳಂತರೂ ಫ್ರೆಂಡ್ಸ್ ನಮ್ಮ ಮಿಂಚು ಆ ಜ್ಯೂಸನ್ನು ನೀಟಾಗೂ ಕುಡಿಯಲ್ಲ, ಆಯ್ತಾಗ ನಮಗೂ ಕುಡಿಯೋದಕ್ಕೆ ಬಿಡ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ಲು. ಇನ್ನು ಅತ್ತೆ ಮನೆಗೆ ಬಂದ್ವಿ. ಅತ್ತೆ ಮನೆಗೆ ಬಂದು ಫಸ್ಟ್ ಕುತ್ಕೊಂಡು ಎಲ್ಲ ಮಾತಾಡ್ಕೊಂಡು ನೋಡ್ಕೊಂತ ಕುತ್ಕೊಂಡಿದ್ವಿ. ಮತ್ತೆ ಮತ್ತೆ ಜಯಂತ್ ಇಬ್ರು ಕೂಡ ಅದೇನೋ ಡಾಕ್ಯುಮೆಂಟ್ಸ್ ಹುಡ್ಕೋಕ್ ಹೋಗಿ ಎಲ್ಲದೂ ಕೂಡ ಅಳ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಅದನ್ನ ತೆಗೆದು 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 ಸರ್ಚ್ ಮಾಡಿ ನೋಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ.
ಚಿಟ್ಟಿ ಅಪ್ಪಾಜಿ ಬೈತ್ ನೋಡ.
ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ಬಟ್ ಅದು ಸಿಗ್ಲಿಲ್ಲ ಅಂತ ಹೇಳಿ ಸುಮ್ಮನಾದ್ರು. ಅಂದರೆ ನಮ್ಮ ನನ್ನ ಮಗಳಿದ್ದಾಳಲ್ಲ, ದೊಡ್ಡ ಮಗಳು, ಸೊ ಅವಳಿಗೆ ಏನೋ ದೃಢೀಕರಣ ಪತ್ರ ಹುಡುಕ್ಬೇಕು ಅಂತ ಹೇಳಿ ಅನ್ಕೊಂತಾ ಇದ್ರು.
ಏ ಏಯ್ ಏಯ್ ಸಿದುಗು ದಳ ಅಂಕಿ ದಾಯಿಂದ.
ಅಲ್ಲಿ ನೋಡಿ ಇವರೆಲ್ಲ ಇವಳನ್ನ ತುಂಬ ಸೂಕ್ಷ್ಮ ಆಮೇಲೆ ಸೈಲೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅವಳು ಬಜಾರಿ.
ಪಾಪ ಅತ್ತೆಗೆ ಹೆಂಗ್ ಜೋರು ಮಾಡ್ತಾಳ ನೋಡು.
ನಮ್ಮತ್ತೆ ಅವಳು ಬಾಯಿಗೆ ಅಪ್ಪ ಹೋಗಪ್ಪ ನಾನಂದ್ರೂ ಬರಲ್ಲ ಇವಳು ಸವಾಸಿಗೆ ಅಂತ ಹೇಳಿ ಹೋಗೇ ಬಿಟ್ರು. ಹೋಗಿ ನಿನ್ ಪಾಪ ನಮ್ಮತ್ತೆ ಬೀಳ್ತಾಳೇನೋ ಅಂತ ಹೇಳಿ ಹಿಡ್ಕೊಳಕ್ ಹೋದ್ರು, ಬಟ್ ಅವಳ ಸೊ ಹೋಗೋ ಚಾನ್ಸೇ ಇಲ್ಲ ಅವಳು.
ಏ ಏ ಮಿಂಚು ಲಾಗ್ದ ಏಯ್ ಹ್ಮ್ ಹ್ಮ್ ಏ ಮುದ್ದು ಮಿಂಚು ಲಾಗ್ದ.
ಸೊ ಹಂಗೆ ಮಾಡ್ತಾ ನಿಂತ್ಕೊಂಡಿದ್ದಾಳೆ. ನಾವು ಹೋಗಿ ಇರೋದು ಸ್ವಲ್ಪ ಹೊತ್ತಾದ್ರೂ ಕೂಡ ಫುಲ್ ಟೈಮ್ ಸ್ಪೆಂಡ್ ಮಾಡ್ಬಿಡ್ತೀನಿ ನಾನಂತರೂ, ಫುಲ್ ಆಟ ಆಡ್ಬಿಡ್ತೀನಿ ಅಲ್ಲಿರೋ ಅಷ್ಟು ಟೈಮ್ ಕೂಡ.
ಹಾ
ಇನ್ನು ಜಯಂತ್ ಬರೋಣ ವಾಪಸ್ ಬರೋಣ ಅಂತ ಅನ್ಕೊಂಡ್ರು ಓದು ಒಂದು ಒಂದು ತಾಸಿಗೆನೆ.
ಏ ಮಿಂಚು ಹೊರಗೆ ಒಂದ್ ಹೆಜ್ಜೆ ಇಕ್ತಾಳೆ ಮತ್ತೆ ಒಳಗಡೆ ಹೋಗ್ತಾಳೆ.
ಬಟ್ ಅವ್ರಿಗೆ ಯಾಕೋ ಅಮ್ಮ ಮಾಡಿ ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಂತೆ.
ಬಾರೋ ಈ ಕಡೆ ಬಾರೋ ಮಿಂಚು.
ಬಟ್ ಹಂಗಾಗಿ ಸಡನ್ನಾಗಿ ಹಿಂಗೆ ಮಲ್ಕೊಂಡ್ರು ಗೇಮ್ ಆಡ್ತಾ ಇದ್ರು. ನಾವು ಗೇಮ್ ಆಡ್ತಾ ಇದಾರೆ ಬಿಡು ಅಂತ ಅನ್ಕೊಂಡಿದೀವಿ, ಹೋಗಿ ಚಿಕನ್ ತಂದ್ಬಿಟ್ಟಿದ್ದಾರೆ. ಆಮೇಲೆ ಇವಳನ್ನ ಇಲ್ಲಿ ನೋಡಿ, ನಮ್ಮ ಕೋ ಸಿಸ್ಟರ್ ಇದ್ದಾರಲ್ಲ ನಮ್ಮ ಅಕ್ಕ, ಅವ್ರು ಕರ್ಕೊಂಡೋಗಿ ತಲೆ ಎಣ್ಣೆನೇ ಹಾಕಿಲ್ಲ ಅಂತ ಹೇಳಿ ಸರ್ರಾಗಿ ಎಣ್ಣೆ ಹಾಕಿ ಎರಡು ಜೋ ಏನು ಕ್ಲಿಪ್ ಹಾಕಿ ಕರ್ಕೊಂಬಂದು ನಮ್ಮ ಮುಂದೆ ಬಿಟ್ರು. ಚೆನ್ನಾಗಿ ಕ್ಯೂಟ್ ಅಂತ ಅನ್ನಿಸ್ತು. ಆಮೇಲೆ ಇವಳು ಹೆಂಗ್ ಗೊತ್ತಾ, ಹೋದಾಗೆಲ್ಲ ನಮ್ಮ ಅತ್ತೆ ಮನೆಗೆ ನಮ್ಮ ಹತ್ರ ರೆಡಿ ಮಾಡಿಸ್ಕೊಳ್ಳಲ್ಲ, ನಮ್ಮ ಅಕ್ಕನ ಹತ್ರ ಸುಮ್ಮನೆ ರೆಡಿ ಮಾಡಿಸ್ಕೊಂತಾಳೆ. ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ ಮಿಟ್ಟು, ಆಗ್ಲಿಕ್ಕಿಂತ ಇವಾಗ ಚೆನ್ನಾಗಿ ಕಾಣಿಸ್ತಿದ್ದಾಳೆ. <laughs> ಆಗ್ಲೇ ಸೇಮ್ ಹುಡುಗನ ಥರ ಕಾಣಿಸ್ತಾ ಇದ್ಲು, ಇವಾಗ ಸ್ವಲ್ಪ ಹುಡುಗಿ ಥರ ಕಾಣಿಸ್ತಿದ್ದಾಳೆ. ಇನ್ನು ನೋಡಿ, ನಾನು ಹೇಳಿದ್ನಲ್ಲ ಚಿಕನ್ ತಂದು ಎಲ್ಲ ಕುದ್ದಿದ್ದಾಯ್ತು ಚಿಕನ್ನು. ಸೊ ಅದಕ್ಕೆ ಬಟ್ ಇವ್ರು ಮಾಡಿದ್ರು ಇವತ್ತು ಚಿಕನ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಭಯಂಕರ ಚೆನ್ನಾಗಿತ್ತು. ತುಂಬ ಸಿಂಪಲ್ ಪ್ರೊಸೀಜರ್ ಅಕ್ಕ, ಜಸ್ಟ್ ಡ್ರೈ ಮಾಡು ಅಷ್ಟೇ, ಅನ್ನಕ್ಕೂ ಆಗಬೇಕು ರೊಟ್ಟಿಗೂ ಆಗಬೇಕು ಅಂತ ಹೇಳಿದ್ದಕ್ಕೆ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಅದನ್ನ ಇವತ್ತು ವೀಡಿಯೋ ಮಾಡಿಕೊಂಡೆ. ಇದು ಏನು ಪೇಸ್ಟ್ ಅಂತಂದರೆ ಜಸ್ಟ್ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಫುಲ್ ಪೇಸ್ಟ್ ಥರ ಮಾಡ್ಕೊಂಡಿದ್ದಾರೆ. ಇನ್ನು ಉಪ್ಪು, ಖಾರದ ಪುಡಿ, ಎಣ್ಣೆ ಹಾಕಿ, ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಒಂದು ಒಂದು ಗ್ಲಾಸ್ ನೀರು ಹಾಕಿ ಚಿಕನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದಾರೆ. ಅದಕ್ಕೆ ಅದು ಪೇಸ್ಟ್ ಆ್ಯಡ್ ಮಾಡಿದ್ದಾರೆ. ಎಷ್ಟು ಟೇಸ್ಟ್ ಆಗಿತ್ತು ಟೇಸ್ಟಿ ಆಗಿತ್ತು ಅಂತಂದರೆ ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಲೇಬೇಕು ನಾನು ಹೋಗಿ ಅಂತ ಅನ್ನಿಸ್ಕೊಂಡ್ಬಿಟ್ಟೆ. ಯಾಕಂದರೆ ನಾನು ಈ ಥರ ಯಾವತ್ತೂ ಟ್ರೈ ಮಾಡಿಲ್ಲ. ಆ್ಯಂಡ್ ನಾವು ಒಂಥರ ಡಿಸೈನ್ ಡಿಸೈನ್ ಮಾಡ್ತೀವಿ, ಯೂಟ್ಯೂಬರ್ ಅಲ್ವಾ, ಒಂದ್ಸರಿ ಮಾಡಿದ್ದನ್ನು ಮತ್ತೆ ಇನ್ನೊಂದ್ಸರಿ ಟ್ರೈ ಮಾಡೋದಕ್ಕೆ ಹೋಗಲ್ಲ. ಬಟ್ ಈ ವೇ ನನಗೆ ತುಂಬ ಇಷ್ಟ ಆಯಿತು, ಇಷ್ಟು ಸಿಂಪಲ್ಲ ಅಂತೇಳಿ. ಇನ್ನೇನು ಅದಕ್ಕೆ ಚಿಕನ್ ಮಸಾಲ, ಖಾರದ ಪುಡಿ, ಗರಂ ಮಸಾಲ ಆ್ಯಡ್ ಮಾಡಿದರು. ಸೊ ನೋಡೋಣ ನೆಕ್ಸ್ಟು ನಾನು ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು ಮಾಡಿದಾಗ ಹೆಂಗೆ ಬರುತ್ತೆ ಅಂತ ಹೇಳಿ. ನಮ್ಮ ಅತ್ತೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ನಮ್ಮ ಅತ್ತೆ ಎಸ್ಕೇಪ್ ಆಗಿಬಿಟ್ರು, ಮೀನ್ಸ್ ಅಕ್ಕನೇ ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ಸೊ ನಮ್ಮ ಅಕ್ಕ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಮಾಡಿದ್ಲು ಇವತ್ತು. ಹೊಟ್ಟೆ ತುಂಬ ಮೂರು ರೊಟ್ಟಿ ಒಂದು ಸ್ವಲ್ಪ ಅನ್ನ ತಿಂದು ಬಂದಿದ್ದು ನಾನು. ಏನು ಫ್ರೆಂಡ್ಸ್, ನನಗೆ ಅಲ್ಲಿಗೆ ಹೋದರೆ, ಅತ್ತೆ ಮನೆಗೆ ಹೋದರೆ ಟೈಮ್ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡ್ತೀನಿ ನಾನು. ವಟ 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 ಅಂತ ಇರ್ತೀನಿ, ಹಾಗೆ ಸಖತ್ ಮಾತಾಡ್ತಾ ಇರ್ತೀವಿ, ಒಳ್ಳೆ ಫ್ರೆಂಡ್ಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಒಂದೆರಡು ಸರಿ ಟೀ ಕುಡಿತೀವಿ, ಮತ್ತೆ ಮತ್ತೇನಾದರೂ ಮಾಡಿದರೆ ತಿಂತೀವಿ, ಆಟ ಆಡ್ತೀವಿ, ಬಂದುಬಿಡ್ತೀವಿ, ಉಳ್ಕೊಳ್ಳಲ್ಲ. ಇನ್ನೇನು ಸ್ವಲ್ಪ ದಿನದಲ್ಲೇ ಮತ್ತೆ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ, ಆವಾಗ ಅಲ್ಲೇ ಇರಬೇಕಾಗತ್ತೆ. ಸೊ ಆವಾಗ ಫುಲ್ ಡೇ ಲಾಗ್ ನಾನು ಶೇರ್ ಮಾಡ್ಕೊತೀನಿ. I think ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಅತ್ತೆ ಮನೆಯಲ್ಲಿ ನಾನು ಈ ಥರದ್ದೊಂದು ವಿಡಿಯೋ, ಲಾಂಗ್ ವಿಡಿಯೋ ಶೇರ್ ಮಾಡ್ಕೊಂಡಿರೋದು. ಪ್ರತಿ ಸರಿ ಹೋದಾಗ ಒಂಥರ ಅನ್ನಿಸ್ತಿತ್ತು ಮಾಡೋದಕ್ಕೆ, ಬಟ್ ನಾನೇ ಮಾಡ್ತಿರ್ಲಿಲ್ಲ. ಈ ಸ ಈ ಸರಿ ನಮ್ಮ ಅಕ್ಕಂಗೆ ಹೇಳ್ಬಿಟ್ಟೆ ವಿಡಿಯೋ ಮಾಡಿದ್ದೀನಿ, ನೋಡಮ್ಮ ನಾನು ವಿಡಿಯೋ ಮಾಡಬೇಕು, ನನಗೆ ವಿಡಿಯೋ ತುಂಬ ಇಂಪಾರ್ಟೆಂಟ್, ನಿಮ್ಮನ್ನೆಲ್ಲ ಯಾವಾಗ ತೋರಿಸ್ಲಿ ನಾನು ಅಂತೇಳಿ. ಸೊ ಅವಳು ಕೂಡ ಹ್ಞೂ ಮಾಡ್ಕೊ, ನಿನ್ನ ಕೆಲಸನೇ ಅದಂದಾಗ ಮಾಡು, ಅದಕ್ಕೇನು ಹಂಗೆ ಹಿಂಗೆ ಅಂತೇಳಿ ಫುಲ್ ಸಪೋರ್ಟು. ಗೊತ್ತಿಲ್ಲ ಅದು ಸಪೋರ್ಟ್ ಎಲ್ಲಿಂದ ಬಂತು ಅಂತೇಳಿ, ಬಟ್ ಖುಷಿ ಆಯಿತು. ಹಾಗಾಗಿ ಎಲ್ಲ ಲಾಗ್ಸ್ ಶೂಟ್ ಮಾಡಿಕೊಂಡೆ. ಇನ್ನು ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ, ಡ್ಯಾನ್ಸ್ ಸ್ಕೂಲಲ್ಲಿ ಚಿಟ್ಟಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ ಅಲ್ಲ, ನಮ್ಮ ಅತ್ತೆನ ಕೂರಿಸಿ ತೋರಿಸ್ತಾ ಇದ್ದೆ ನಾನು, ನೋಡತ್ತೆ ಡ್ಯಾನ್ಸ್ ಹೆಂಗೆ ಮಾಡ್ತಾನೆ ಅಂತ.
ಹೇಳಿ.
ಎಲ್ಲರೂ ಕುತ್ಕೊಂಡು ಅವ್ರು ಡ್ಯಾನ್ಸ್ ಮಾಡೋದನ್ನ ನೋಡ್ತಾ ಇದೀವಿ. ನಮ್ಮ ಪುಟಾಣಿ ನೋಡಿ, ಇವಳು ಕೂಡ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇವಳಿಗೆ ಚಿಚ್ಚಿ ತಿನ್ನಿಸ್ತಾ ಇದ್ದೀನಿ. ಸೊ ಚಿಚ್ಚಿ ಅಂದರೆ ಖಾರ ಪುಡಿ ಹಾಕಿದ್ರಲ್ಲ, ಅದನ್ನ ಚೆನ್ನಾಗಿ ತೊಳೆದು ಇವಳಿಗೆ ಮತ್ತೆ ನಮ್ಮ ಮಿಟ್ಟುಗೆ ಇಬ್ಬರು ಕೂಡ ತಿನ್ಸ್ಕೋ ಅಂತ ಕುತ್ಕೊಂಡಿದ್ದೀನಿ. ಇನ್ನು ಅಡುಗೆ ಆಯಿತು ಫ್ರೆಂಡ್ಸ್, ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ಹೋದಾಗೆಲ್ಲ ಅಷ್ಟೇ ಫ್ರೆಂಡ್ಸ್, ನಾವು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಕ್ಕೆ ಇಷ್ಟಪಡ್ತೀವಿ. ಆಮೇಲೆ ನಮ್ಮ ಅತ್ತೆ ಮನೇಲಿ ಒಂದೆರಡು ತಾಸಿದ್ರು ಕೂಡ ನಾನೊಂಥರ ಹೆಂಗಿರ್ತೀನಿ ಅಂತಂದರೆ ಫುಲ್ ಚುರುಕಾಗಿರ್ತೀನಿ. ಎಲ್ಲೋದ್ರೂ ಅಷ್ಟೇ, ಅದು ನನಗೆ ಗಾಡ್ ಗಿಫ್ಟ್ ಕೊಟ್ಟಿರೋದು. ನಾನು ಹೋಗಿ ಹಂಗಿರೋದ್ರಿಂದ ಅಲ್ಲಿರೋರು ಕೂಡ ಅಷ್ಟೇ ಖುಷಿ ಆಗುತ್ತೆ. ಮೇನ್ಲಿ ನಮ್ಮ ಅತ್ತೆ ತುಂಬ ಖುಷಿ ಪಡ್ತಾರೆ. ಆ್ಯಂಡ್ ಕುತ್ಕೊಂಡು ಊಟ ಮಾಡಿ ಎಲ್ಲರೂ ಒಟ್ಟಿಗೆ, ನಮ್ಮತ್ತೆ ಊಟ ಮಾಡಲ್ಲ ಸಮ್ಟೈಮ್ಸ್, ನಾವು ಊಟ ಮಾಡ್ತಾ ಇದ್ದರೆ ನಮ್ಮತ್ತೆ ಮಕ್ಕಳನ್ನ ನೋಡ್ಕೊತಾ ಇರ್ತಾರೆ. ಇನ್ನು ನಾನು, ಅಕ್ಕ, ಜಯಂತ್, ಮಕ್ಕಳು ಎಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ಆ್ಯಂಡ್ ಇನ್ನೊಂದೇನಂತಂದರೆ, ನಮ್ಮತ್ತೆ ಮನೇಲಿ ಯಾವಾಗಲೂ ರೊಟ್ಟಿ ಸ್ಟಾಕ್ ಇರುತ್ತೆ. ನನಗೆ ಹಂಗಿರೋಕೆ ತುಂಬ ಇಷ್ಟ. ಬಟ್ ಏನು ಮಾಡಲಿ, ನನ್ನ ಮಗಳು ತುಂಬ ಚಿಕ್ಕವಳು, ಅವಳು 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 ಮುಂದೆ ಜಸ್ಟ್ ಲಂಚ್ಗೆ ನಾನು ಚಪಾತಿ ಕಟ್ಟೋದಕ್ಕಾಗ್ತಾ ಇಲ್ಲ, ಅಷ್ಟು ತಲೆ ತಿಂತಾಳೆ. ಇನ್ನು ಈ ಥರ ರೊಟ್ಟಿ ಸ್ಟಾಕ್ ಇಡಬೇಕು ಅಂತಂದರೆ ಅವಳು ಒಂದು ಎರಡನೇ ಕ್ಲಾಸ್ ಆಗಿರಬೇಕು. ನೋಡಿ, ವಾಯ್ಸ್ ಓವರ್ ಕೊಡ್ತಾ ಇದ್ರೆ ಹೆಂಗೆ ಬಂದು ತರಲೆ ಕೆಲಸ ಮಾಡ್ತಿರ್ತಾಳೆ. ಇನ್ನು ಇವನ್ಗೆ ಕೈ ಮುರಿದಿರೋದು ಆ್ಯಕ್ಚುಲಿ.
ಮಗ, ನಮ್ಮ ಮಗ. ಸೊ ಕ್ಯಾಮ್ರಾ ಬಂತು ಅಂತಂದರೆ ಸರ್ಕೊಂಡ್ಬಿಡ್ತಾನೆ. ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೊರಟ್ಬಿಟ್ವಿ. ಅಲ್ಲಿಂದ ಇಲ್ಲಿ ಸೀದಾ ದಾವಣಗೆರೆಗೆ ಬರೋತ್ಲಿಗೆ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್. ಇನ್ನು ಕುತ್ಕೊಂಡು ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಮಕ್ಕಳೆಲ್ಲರೂ ಕುತ್ಕೊಂಡು ಅವ್ರ ಪಾಡಿಗೆ ಅವರು ಒಬ್ರು ಹಾರ್ಲಿಕ್ಸ್ ಕುಡಿತಾ ಇದ್ರೆ, ಇನ್ನೊಬ್ರು ಹಾಲು ಕುಡಿತಾ ಇದ್ದಾರೆ. ಇನ್ನು ನಾನು ಯಾಕೆ ಇಷ್ಟು ಬೇಗ ಬಂದು ಇಲ್ಲಿ ಕುತ್ಕೊಂಡು ಸೆಟ್ಲ್ ಆಗಿದ್ದೀನಿ ಅಂತಂದರೆ, ಇವತ್ತು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಆರು ಆರು ಮುಕ್ಕಾಲಾಗಿದೆ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಬರೋದನ್ನು ತುಂಬ ವೇಟ್ ಮಾಡ್ತಾ ಇದ್ವಿ. ಅಯ್ಯೋ, ಇವತ್ತು ಇಡೀ ದಿನ ವೇಟ್ ಮಾಡಿದ್ದೀನಿ. ನಂದು ಏನೇ ಕೆಲಸ ಇದ್ರೂ ಕೂಡ ಆರು ಗಂಟೆ ಒಳಗಡೆ ಮುಗಿಸ್ಕೋಬೇಕು ಅಂತಲೇ ಹೊರಟಿದ್ದು. ಇನ್ನು ಬಂದು ಬಿಗ್ ಬಾಸ್ ಮುಗಿಯೋವರೆಗೂ ಬಿಗ್ ಬಾಸ್ ನೋಡೋದೇ ನಮ್ಮದು ಕೆಲಸ, ಇನ್ನೇನಿಲ್ಲ. ಯಾರು ವಿನ್ನರ್ ಅಂತ ತಿಳ್ಕೊಳ್ಳೋದಕ್ಕೆ ಮತ್ತು ಹೆಂಗಿತ್ತು. ಆಮೇಲೆ ನನಗೆ ವಿಟೀಸ್ ನೋಡೋದಕ್ಕೆ ಸಖತ್ ಇಷ್ಟ, ಜರ್ನಿ ವಿಟೀಸ್. ಸೊ ಅದಕ್ಕಂತಲೇ ನಾನು ಫುಲ್ ಕಾಯ್ತಾ ಇರ್ತೀನಿ. ಸೊ ಎನಿವೇ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿತಾ ಇದ್ದೀರಿ ಎಷ್ಟೊಂದು ಜನ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day. Take care. Bye.